Hi guys, welcome to Sukanya vlogs. ಇವತ್ತೊಂದು ಬ್ಲೌಸ್ ಸ್ಲೀವ್ಸ್ ಕಟ್ ಮಾಡೋದು ತೋರಿಸ್ತೀನಿ ನೋಡಿ. ಹೆವಿ ವರ್ಕ್ ಇರೋದು ಯಾವ ಥರ ಕಟ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸ್ಲೀವ್ ಲೆಂತ್ ಬಂದು ಹತ್ತಿದೆ ರೆಡಿ ಮೆಜರ್ಮೆಂಟ್ ಬ್ಲೌಸ್ಗೆ. ನಾವು ಒಂದು ಇಂಚು ಎಕ್ಸ್ಟ್ರಾ ತೊಗೋಬೇಕಾಗತ್ತೆ, ಹನ್ನೊಂದು ಇಂಚು ಬರೋ ಥರ ತೊಗೋಬೇಕು. ಕೆಳಗಡೆ ಅರ್ಧ ಇಂಚು ಹೋಗುತ್ತೆ, ಮೇಲೆ ಒಂದು ಅರ್ಧ ಇಂಚು ಸ್ಟಿಚಿಂಗ್ ಹೋಗುತ್ತೆ ನೋಡಿ. ಡೌನ್ ಬಂದು ಮೂರುವರೆ ಇಂಚು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದು ಫುಲ್ಲು ಹೆವಿ ವರ್ಕ್ ಇರೋದನ್ನ ಸ್ಲೀವ್ಸಲ್ಲಿ ಮಣಿಗಳು ಈ ಥರ ಕುಂದನ್ಸ್ ಎಲ್ಲ ಇಟ್ಟಿದ್ದಾರೆ. ಈ ಕಲರ್ ಮೇಲೆ ಸರಿಯಾಗಿ ಕಾಣಿಸ್ತಾ ಇಲ್ಲ ನೋಡಿ. ಮಾರ್ಕಿಂಗ್ ಆಯಿತು, ಅದು ಕಟ್ ಮಾಡ್ತಾಯಿದ್ದೀನಿ. ಫ್ರಂಟ್ ಶೇಪು ತೆಗಿಬೇಕು, ಎರಡು ಪೀಸ್ ಎತ್ಕೋಬೇಕು, ಮೇಲೆ ಇರೋದು ಎರಡು ಪೀಸ್ ಎತ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಸ್ಲೀವ್ನ ಸೆಂಟ್ರಿಗೆ ಫೋಲ್ಡ್ ಮಾಡ್ಕೊಂಡಿರ್ತೀವಲ್ವ, ಅದರಲ್ಲಿ ಎರಡು ಪೀಸ್ ಮಾತ್ರ ಮೇಲೆ ಎತ್ಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ ಶೇಪು. ಸೈಡ್ ಜಾಯಿಂಟ್ ಇದೆಯಲ್ವ, ಅದನ್ನೆಲ್ಲ ಓಪನ್ ಮಾಡ್ಕೊಳ್ಳೋಣ ನೋಡಿ. ಕಟ್ಟಿಂಗ್ ಆಯ್ತಲ್ವ ನೋಡಿ, ಈ ಥರ ಟಸಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಇದು ಹೊಲಿಯೋದು ಸ್ವಲ್ಪ ಕಷ್ಟನೇ ಆಗುತ್ತೆ ನೋಡಿ. ಟಸಲ್ಸ್ ಹ್ಯಾಂಗಿಂಗ್ ಆಗ್ತಾಯಿದೆ ನೋಡಿ. ಇದು ಹೊಲಿಯೋಕ್ಕೆಲ್ಲ ಕಷ್ಟ ಆಗುತ್ತೆ. ಒಂದೊಂದು ಸಲ ನಾವು ಟೈಮ್ ಇದ್ದರೆ ಫಸ್ಟ್ ಬ್ಲೌಸ್ ಸ್ಟಿಚ್ ಮಾಡಿಸ್ಬಿಟ್ಟು ಮತ್ತೆ ಟಸಲ್ಸ್ ಹಾಕೋಕ್ಕೆ ಕೊಡ್ತೀವಿ. ಇದಕ್ಕೆ ಫಸ್ಟೇ ಹಾಕ್ಕೊಟ್ಬಿಟ್ಟಿದ್ದಾರೆ, ಟೈಮ್ ಜಾಸ್ತಿ ಸಾಕಾಗಿಲ್ಲ ಅಂಥೇಳಿ. ಇವಾಗ ಸ್ಟಿಚಿಂಗ್ ಹಾಕ್ಕೊತಾ ಇದ್ದೀನಿ, ತೋರಿಸ್ತೀನಿ ಬನ್ನಿ ಟಸಲ್ಸ್ ಎಲ್ಲ ಯಾವ ಥರ ಡ್ಯಾಮೇಜ್ ಆಗದಿರ ಹೊಲಿಬೇಕು ಅನ್ನೋದು. ಹ್ಯಾಂಗಿಂಗ್ ಆಗ್ತಾಯಿದೆಯಲ್ವಾ, ಇವನ್ನು ಮೇಲೆ ಕ ಮೇಲೆ ಸ್ವಲ್ಪ ಈ ಥರ ಅಂದ್ಕೊಂಡ್ರೆ ಮೇಲೆ ಹೋಗುತ್ತೆ ಅದು ನೋಡಿ. ಇನ್ನು ಸಿಂಗಲ್ ಫುಟ್ ಹಾಕ್ಕೊಂಡು ಹೊಲಿಬೋದು. ಅವೆಲ್ಲ ಚೆಕ್ ಮಾಡ್ಕೋಬೇಕು. ಮಿಷಿನ್ ಕೆಳಗಡೆ ಬರ್ತೀರಾ, ಮಿಷಿನ್ ಕೆಳಗಡೆ ಬಂದ್ರೂ ಸೂಜಿಗಳು ಮುರಿದೋಗುತ್ತೆ. ನೋಡಿಕೊಂಡು ಕಟ್ ವರ್ಕ್ ಬೇರೆ ಕೊಟ್ಟಿದ್ದಾರೆ ನೋಡಿ, ಚಿಕ್ಕದಾಗಿ ಕಟ್ ವರ್ಕ್ ಕೊಟ್ಟಿದ್ದಾರೆ, ಅದು ಸ್ವಲ್ಪ ಹತ್ತಿರದಿಂದ ನೋಡ್ಬೋದು. ಈ ಥರ ಹೆವಿ ವರ್ಕ್ ಇರುವಾಗ ನಮ್ಮ ಮಿಷಿನ್ ಹತ್ರ ಇದು ಡಬಲ್ ಫುಟ್ಟಲ್ಲಿ ಹೋಗಲ್ಲ ಅಂತಂದರೆ ನಾವು ಏನು ಮಾಡ್ತೀವಿ ಅಂದರೆ ಒಂದು ಸ್ವಲ್ಪ ಮೇಲಕ್ಕೆ ಎತ್ಕೊಂಡು ಫುಟ್ನ ಒಳಗೆ ಹಾಕ್ಕೊಂಬಿಡ್ತೀವಿ. ಫಸ್ಟು ಸಪೋರ್ಟ್ಗೆ ಅಂತ ಒಂದು ಹೊಲಿಗೆ ಹಾಕ್ಕೊತಾ ಇದ್ದೀನಿ, ಮತ್ತು ಕಟ್ ವರ್ಕ್ ಹೊಲ್ಕೋಬೇಕು. ಈ ಥರ ಒಂದು ಹೊಲಿಗೆ ಹಾಕ್ಕೊಳ್ಳೋದ್ರಿಂದ ಟಸಲ್ಸು ಈ ಕಡೆಗೆ ಬರ್ತಾ ಇರಲ್ಲ ಮಧ್ಯದಲ್ಲೇ.
ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ಒಂದು ಸಲ ಹೊಲಿಗೆ ಹಾಕಿದ್ದೀನಲ್ವ, ಮತ್ತು ಇವಾಗ ಕಟ್ ವರ್ಕು ನಾವು ನೋಡಿಕೊಂಡು ಕೈ ತಿರುಗಿಸ್ತಾ ಇರಬೇಕು. ಕಟ್ ವರ್ಕ್ ಹೊಲಿಯೋದು ಅಂದರೆ ಸ್ವಲ್ಪ ಲೇಟೇ ಆಗುತ್ತೆ. ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ತಿರುಗಿಸ್ಕೋಬೇಕು, ಆ ಟರ್ನಿಂಗಲ್ಲೆಲ್ಲ ನೀಟಾಗಿ ಬರಬೇಕಾದ್ರೆ. ಇವಾಗ ಕಟ್ ವರ್ಕ್ ಮಾಡಿದ್ದೀವಿ, ಹೊಲ್ದಿದ್ದೀವಲ್ವ, ಅಲ್ಲಲ್ಲಿ ನಾವು ಕಟ್ಟಿಂಗ್ ಇಟ್ಕೋಬೇಕು. ಆ ಶೇಪ್ಸ್ ಇರೋ ಹತ್ರ, ಟರ್ನಿಂಗು ಶೇಪ್ಸ್ ಇರೋ ಹತ್ರನೂ ಕಟ್ಟಿಂಗ್ ಇಟ್ಕೋಬೇಕಾಗತ್ತೆ. ಈ ಥರ ಇಟ್ಕೊಳ್ಳೋದ್ರಿಂದ ಬ್ಲೌಸ್ ಪೀಸ್ನ ನೀಟಾಗಿ ಉಲ್ಟಾ ಹಾಕ್ಬೋದು. ಆ ಕಟ್ ವರ್ಕು ಚೆನ್ನಾಗಿ ಕಾಣುತ್ತೆ. ಇವಾಗ ನಾವು ಕಟ್ಟಿಂಗ್ ಸರಿಯಾಗಿ ಹಾಕಿಲ್ಲ ಅಂದ್ರೂ ಅದು ಕಟ್ ವರ್ಕ್ ನೀಟಾಗಿ ತಿರುಗೋದಿಲ್ಲ. ಇದಕ್ಕೂ ಅಷ್ಟೇ ಕ್ಯಾನ್ವಾಸ್ ಹಾಕಿ ಹೊಲ್ಕೋಬೋದು. ಹಾಗೆ ಆಲ್ರೆಡಿ ಅವರು ವರ್ಕ್ ಹಾಕಿರ್ತಾರೆ, ವರ್ಕ್ ಮೇಲೇ ಸ್ಟಿಚ್ ಮಾಡ್ಕೋಬೋದು. ನೋಡಿ, ಟಸಲ್ಸ್ ಒಂದು ಡ್ಯಾಮೇಜ್ ಏನಾಗಿಲ್ಲ. ಸಣ್ಣ ಕೊಟ್ಟಿದ್ದಾರೆ ಕಟ್ ವರ್ಕ್ ಅಂತೂ. ಸ್ವಲ್ಪ ದೊಡ್ಡದಾಗಿ ಕೊಟ್ಟರು ಬೇಗ ಹೊಲಿಬೋದು. ಈ ಥರ ಹತ್ರ ಹತ್ರ ಕೊಟ್ಟಿರೋದು ತುಂಬ ಕಷ್ಟ, ನಿಧಾನ ಆಗುತ್ತೆ ಹೊಲಿಯೋದು. ಬೆರಳಾಕಿ ನಿಧಾನಕ್ಕೆ ನೀಟಾಗಿ ತೆಗಿಬೇಕಾಗತ್ತೆ. ಆ ಟಸಲ್ಸ್ ಎಲ್ಲ ನೋಡಿ ಈ ಥರ ಹ್ಯಾಂಗ್ ಆಗ್ತಾಯಿದೆ. ಸುತ್ತು ಲೈನಿಂಗ್ ಜಾಯಿಂಟ್ ಮಾಡಿಕೊಂಡು ಹೊಲ್ಕೊಳ್ಳೋದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.